ಹಲವು ವರ್ಷಗಳಿಂದ ಆಚರಿಸಿ ಬಂದಿದ್ರೆ, ನೀವು ವರ್ಷ ವರ್ಷ ಅಧಿಕಾರಿ ಬಂದದ್ದು ಹಾಗೂ ಇಲ್ಲಿಯ ಯುವಕರು ಹಿರಿಯರು ಸೇರಿ ಒಂದು ಅಚ್ಚುಕಟ್ಟಾಗಿ ದಿನ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ತಾವು ಆಚರಿಸಲು ಬಂದಿದ್ದೀರಿ. ಅದಕ್ಕಾಗಿ ಶಾಸಕ ರಮೇಶ್ ಜಾರಕಿಹೊಳಿ, ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮತ್ತು ಎಲ್ಲ ಸಹಕಾರ ಹಾಗೂ ಎಲ್ಲರೂ ಒಂದು ಈ ಕಾರ್ಯಪ್ರವೃತ್ತಿಗೆ ತಾವೆಲ್ಲರೂ ಕೈಗೂಡಿಸಿ ಮತ್ತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಿ. ಯಾಕಂದರೆ ತಮ್ಮ ಈ ಒಂದು ಕಾರ್ಯಕ್ರಮ ಏನಪ್ಪ ಅಂದ್ರೆ ತಮ್ಮ ಮಕ್ಕಳಿಗೆ ತಾವು ವಿದ್ಯಾಭ್ಯಾಸವನ್ನು ಗುರುತಿಸಿ ಅವರಿಗೆ ಒಂದು ಶಾಲೆ ಮತ್ತು ಕಾಲೇಜಿನಿಂದ ವಿದ್ಯಾಭ್ಯಾಸಕ್ಕೆ ಮುಂದಿನ ದಿನಗಳಲ್ಲಿ ಮಕ್ಕಳು ಒಂದು ಶೈಕ್ಷಣಿಕವಾಗಿ ಒಂದು ಮುಂದೆ ತಮ್ಮ ಸಮಾಜದಲ್ಲಿ ಗುರುತಿಸ್ಕೊಳ್ತಾರೆ. ಅದಕ್ಕಾಗಿ ತಮ್ಮ ಮಕ್ಕಳನ್ನು ಒಂದು ವಿದ್ಯಾಭ್ಯಾಸಕ್ಕೆ ತಾವು ಎಷ್ಟೇ ಕಷ್ಟಗಳಿದ್ದರೂ ತಮ್ಮ ಮಕ್ಕಳು ತಾವು ವಿದ್ಯಾಭ್ಯಾಸ ಮಾಡಿಸ್ಬೇಕು. ವಿದ್ಯಾಭ್ಯಾಸ ಬಂದರೆ ಮುಂದಿನ ದಿನಗಳಲ್ಲಿ ಅವರು ಒಂದು ಒಳ್ಳೆಯ ನಾಗರಿಕರಾಗಿ ಒಂದು ಸಮಾಜದಲ್ಲಿ ಒಂದು ಉನ್ನತ ಹುದ್ದೆಗೆ ಹೋಗ್ತಾರೆ. ಯಾಕಂದ್ರೆ ಈಗ ಏನಪ್ಪ ಅಂದರೆ ಈಗ ಮುಖ್ಯವಾಗಿ ಶಿಕ್ಷಣ, ಆರೋಗ್ಯ ಮತ್ತು ಶಿಕ್ಷಣ ತಮ್ಮ ಮಕ್ಕಳಿಗೆ ತಾವು ಮಾಡಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಯಾಕಂದ್ರೆ ಸರ್ಕಾರ ಇನ್ನೂ ಒಂದು ಕಾರ್ಯಕ್ರಮ ಹಾಕುತ್ತಾ ಬಂದಿದೆ. ಅದಕ್ಕಾಗಿ ಸರ್ಕಾರ ಇನ್ನೂ ಹೆಚ್ಚಿನ ಈ ಒಂದು ಸಣ್ಣ ಸಮಾಜದಲ್ಲಿ, ದೊಡ್ಡ ಸಮಾಜದಲ್ಲಿ ಎಲ್ಲರಿಗೂ ಅನುಕೂಲ ಮಾಡಿಕೊಂಡು ಬಂದಿದೆ. ಅದಕ್ಕಾಗಿ ಈಗ ಎಲ್ಲ ಅಧಿಕಾರಿಗಳು ಬಂದು ಮುಂಜಾನೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಿ ಮತ್ತು ಎಲ್ಲ ಯುವಕರು, ಸಮಾಜದ ಗಣ್ಯಮಾನ್ಯ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗಳು ತಮಗೂ ಎಲ್ಲ ನಾನು ಧನ್ಯವಾದ ಹೇಳ್ತಾ, ಇದೇ ಥರ ತಮ್ಮ ಒಗ್ಗಟ್ಟಿನ ಎಲ್ಲ ಒಂದಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ ಒಂದು ಕೊಟ್ಟಿದ್ರಿ. ಅದಕ್ಕಾಗಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಎಲ್ಲ ಸಮಾಜ ಬಾಂಧವರ ವತಿಯಿಂದ ಮತ್ತು ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಲ್ಲರಿಗೂ ನಾನು ಹತ್ತು ವಂದನೆ ಹೇಳ್ತಾ ಈ ಕಾರ್ಯಕ್ರಮ ನನ್ನ ಭಾಷಣ ಮುಗಿಸ್ತೇನೆ.